ಸತೀಶ್ ಅಣ್ಣ ಅಂತಂದ್ರೆ, ಅಣ್ಣ, ನಮ್ಮ ಸಮಾಜ ನೀನು ಜಡಗಣ್ಣ ಬಾಲಣ್ಣ ಇದ್ದಂಗೆ. ಏನಾರ ಒಂದು ಪ್ಲಾನ್ ಹಾಕಿದೆ ಅಂದ್ರ ಮಾತು ಕಡಿಮೆ, ಸ್ವಲ್ಪ ಮಾತು ಕಡಿಮೆ, ಪ್ಲಾನ್ ಹಾಕಿದಂದ್ರೆ ಕರೆಕ್ಟ್ ಏಟ ಗುರಿ ಏಟಿಗೆ ಕುಂದಿರ್ತಾನೆ. ಇವತ್ತ ಬಾಲಣ್ಣ ಜಡಗನ ಮೂರ್ತಿ ಉದ್ಘಾಟನೆನೂ ನಿನ್ ಕೈಯಿಂದ ಆಗ್ಯದ. ಅವರು ಶಸ್ತ್ರ ಅವ್ರು ಸರೆಂಡರ್ ಮಾಡಲಿಲ್ಲ. ಹಂಗ ನಿನ್ ಬಾಯಾಗ ಏನೋ ನಾವು ಕೇಳಕತ್ತೀವಿ. ಈ ಸರಿ ನಾನು ಮುಖ್ಯಮಂತ್ರಿ ಅಭಿಲಾಷೆ ಅಲ್ಲ, ಮುಂದಿನ ಸರಿ, ಮುಂದಿನ ಸರಿ ಬೇಡ. ಅವ್ರ ಹೆಂಗ ಶಸ್ತ್ರ ತ್ಯಾಗ ಮಾಡಲಿಲ್ಲ, ನೀನು ಶಸ್ತ್ರ ತ್ಯಾಗ ಮಾಡಬೇಡ. ಇದೇ ಸರಿ ಡಿಸೆಂಬರ್ನಾಗೆ ಮುಖ್ಯಮಂತ್ರಿ ಆಗ್ತಾನೆ. ನಮ್ಮೆಲ್ಲರ ಆಸೆನೂ ಆದ ಡಿಸೆಂಬರ್ ಆಗಂತೇಳಿ. ಆಗ್ಲಿ, ಮುಂದಿನ ಸಿಎಂ ಸತೀಶ್ ಅಣ್ಣ ಆಗ್ಲಿ. ಯಾಕಂದ್ರ ನಾವು ನಿಮ್ ರಕ್ತನೇ ಹಂಚ್ಕೊಂಡು ಹುಟ್ಟಿದೀವಿ. ನಾವು ಅಗ್ರ ಬ್ಯಾಡ್ರಲ್ಲ ಸುರ್ಪುರದವರು. ಸಿಪಾಯಿ ದಂಗೆ ಒಳಗೆ ಬ್ರಿಟಿಷರ್ನು ಬಿಟ್ಟಿಲ್ಲ, ಔರಂಗಜೇಬ್ನು ಬಿಟ್ಟಿಲ್ಲ. ಆ ವಂಶದಿಂದ ಬಂದವರು ಇದೀವಿ. ಯಾಕಂದ್ರೆ 28ಕ್ಕೆ ನಾವೇ ನಿಮ್ ಸರಳ ಬಿಡಂಗಿಲ್ಲ, ಅಧಿಕಾರಕ್ಕೆ ನಾವೇ ಬರ್ತೀವಿ. ಅದಕ್ಕೆ ನಮ್ಮ ಆಸೆನೂ ಈಡೇರ್ತದ. ನೀನು ಈಗ ನವೆಂಬರ್ನಾಗ ಮುಖ್ಯಮಂತ್ರಿ ಆಗ್ಬಿಟ್ಟೆ, ನಮ್ಮ ಆಸೆನೂ ಈಡೇರ್ಬಿಡ್ತದ. ಯಾಕಂದ್ರೆ ಹಿಂದುಳಿದ ವರ್ಗದವರು, ನಾವೇನ್ ದಲಿತರು ಅಂತೀವಿ, ನಾವೇನ್ SC ST ಅಂತೀವಿ, ಆ ಸಮಾಜದವ್ರು ಮುಖ್ಯಮಂತ್ರಿ ಆದಾಗ ಮಾತ್ರ ನಮ್ಮ ಜನಾಂಗಗಳಿಗೆ ಒಳ್ಳೇದಾಗಕ್ಕೆ ಅನುಕೂಲ ಆಗ್ತದೆ, ಏಳಿಗೆ ಆಗಕ್ಕೆ ಅನುಕೂಲ ಆಗ್ತದೆ. ಇಲ್ಲಾಂದ್ರೆ ಎಲ್ಲರೂ ನಮ್ಮ ಉಪಯೋಗಿಸ್ಕೊಂತಾರೆ, ನಾವು ಕೈ ಕಟ್ಕೊಂಡು ನಿಂದ್ರೋದೇ ನಮ್ಮ ಹಣೆ ಬರ ಆಗ್ತಾರ. ಅಧಿಕಾರದಾಗ ಕುಂತು ಇವ್ರು ಬೇಕು ಬೇಕಂತಾರ, ಬೇಕಂತ ಸಂದರ್ಭದಲ್ಲಿ ಮರ್ತು ಬಿಡಂತ ಕೆಲಸ ಆಗ್ತದೆ. ನಮ್ಮ ಸಮಾಜ, ನಮ್ಮ ವರ್ಗ, ನಮ್ಮ ಹಿಂದುಳಿದ ವರ್ಗ, SC ST ಉದ್ಧಾರ ಆಗ್ಬೇಕಾದ್ರೆ ನಮ್ಮವರಲ್ಲಿ ಮುಖ್ಯಮಂತ್ರಿ ಆದಾಗ ಮಾತ್ರ ಆಗ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ಮುನ್ನಡೆದು ಬರ್ತೀವಿ. ಇವತ್ತು ನಾನು ಇನ್ನೊಂದು, ಯಾಕಂದ್ರೆ
ಅಂತ ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಡ್ತಾ, ಹಲವಾರು ರಾಜಕೀಯ ಚರ್ಚೆಗಳಾದವು. ನಮ್ಮ ರಾಜ್ಯವ್ರು ಹೇಳಿದ್ರು 28ಕ್ಕೆ ನಾವು ಆಗ್ತೀವಿ, ನಿಮ್ಗೆ ಅವಕಾಶ ಇಲ್ಲ ಅಂತ. ನೀವಾಗಿ ನಾವು 33 ಮಟ ಹನಿಕಾಯ್ತು, ನಮ್ದೇ ತಕರಾರಿಲ್ಲ. ನೀವು ಆಗ ನಮ್ದು ಏನೂ ಇಲ್ಲ, ನಮ್ಮ ಗಾಡಿ 40 ಕಿಲೋಮೀಟರ್ ಸ್ಪೀಡ್ ಕಿಂತ ಹೆಚ್ಚು ಹೋಗಲ್ಲ, 40 ಕಿಲೋಮೀಟರ್ ಸ್ಪೀಡ್ ಓಡಿಸೋದು. ಸಿಕ್ಕರು ಅಷ್ಟೇ, ಸಿಗ್ಲಿಕ್ಕೆ 40 ಕಿಲೋಮೀಟರ್ ಸ್ಪೀಡ್ ಹೊಡ್ದು. ಯಾಕಂದ್ರೆ ಭಾಳ ಜೋರ್ ಹೊಡೆದ್ರೆ ಆಕ್ಸಿಡೆಂಟ್ ಆಗೋ ಲಕ್ಷಣಗಳ ಜಾಸ್ತಿ ಆಗ್ತಾ ಇರ್ತೀವಿ. 28 ಕಾಲ ನಮ್ದು ಏನು ತಕರಲ್ಲ, 33 ನಾವು ದಾರಿ ಕಾಯ್ತಾ ಕೂಡ್ತೀವಿ. ಯಾಕೆ ನಮ್ಮ ಅಧಿಕಾರ ಮುಖ್ಯ ಅಲ್ಲ, ನಮ್ಮ ಕಾಲಾವಧಿಯಲ್ಲಿ ನಾವು ಏನು ಮಾಡಿದೀವಿ ಬಹಳ ಅದು ಮುಖ್ಯ. ನಮ್ಮಿಂದ ಏನ್ ನಾವು ಹೋರಾಟ ಮಾಡಿದ್ರು ಕೂಡ ಬಹಳ ಮುಖ್ಯ. ಇವತ್ತು ನಮ್ಮ ಮುಂದೆ ಇಲ್ಲೇ ಇದ್ದವ್ರು ಕೂಡ ಇವತ್ತು ನಡೆಸ್ತೀವಿ. ಬುದ್ಧನ್ ನೋಡಿಲ್ಲ, ಬಸವಣ್ಣವ್ರು ನೋಡಿಲ್ಲ, ಅಂಬೇಡ್ಕರ್ ನೋಡಿದ್ರು ಕೂಡ ಅವರ ಹೆಸರಿನ ಮೇಲೆ ಇವತ್ತು ನಾವು ಬದುಕ್ತಾ ಇದೀವಿ, ಹೋರಾಟ ಮಾಡ್ತಾ ಇದೀವಿ. ಆ ದಾರಿಯಲ್ಲಿ ನಾವೆಲ್ಲ ಹೋಗುವಂತ ಪ್ರಯತ್ನ.